ರಾಜ್ಯದ ವಿವಿಧ ತಾಲೂಕುಗಳಲ್ಲಿ ನಡೆಯುತ್ತಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಗಣತಿದಾರರಾಗಿ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನ ನೇಮಿಸಲಾಗಿದೆ. ಈ ನಡುವೆ ಅವರು ಅನೇಕ ತೊಂದರೆಗಳನ್ನು ಎದುರಿಸುತ್ತಿದ್ದು, ಗಣತಿ ಕಾರ್ಯವು ಸಮರ್ಪಕವಾಗಿ ಸುಗಮವಾಗಿ ನಡೆಯೋಕೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘವು ಗುರುವಾರ ಸಂಜೆ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದೆ. ಇದೇ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಚೈತ್ರಾ ನಾಯಕರಹಳ್ಳಿ, ಗರ್ಭಿಣಿಯರು, ಬಾಣಂತಿಯರು, ವಿಶೇಷ ಚೇತನರು, ಅನಾರೋಗ್ಯದಿಂದ ಬಳಲುವವರು ಹಾಗೂ ನಿವೃತ್ತಿ ಅಂಚಿನಲ್ಲಿರುವವರನ್ನ ಶಿಕ್ಷಕರು ಗಣತಿ ಕಾರ್ಯದಿಂದ ವಿನಾಯಿತಿ ನೀಡಬೇಕು. ಮಹಿಳಾ ಶಿಕ್ಷಕರನ್ನ ಅವರೇ ಕೆಲಸ ನಿರ್ವಹಿಸುತ್ತಿರುವ ಸ್ಥಳಗಳಿಗೆ ಮಾತ್ರ ನಿಯೋಜಿಸಬೇಕು. ದೂರದ ಪ್ರದೇಶಗಳಿಗೆ ನಿಯೋಜನೆ ಕಷ್ಟಕರ. ವಾಹನ ಸೌಲಭ್ಯ ಇಲ್ಲದ ಕಾರಣ ಒಂದೇ ಪ್ರದೇಶದಲ್ಲಿ ನಿಯೋಜನೆ ಅಗತ್ಯ. ಪರಿಕರ ವಿತರಣೆ, ಆ್ಯಪ್ ಡೌನ್ಲೋಡ್, ಲಾಗಿನ್ ಸಮಸ್ಯೆಗಳನ್ನು ತಕ್ಷಣ ಬಗೆಹರಿಸಬೇಕು ಅಂತ ಒತ್ತಾಯಿಸಿದರು.
ಆ, ನಾನು ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಹಾಸನ ಜಿಲ್ಲಾ ಘಟಕದ ಅಧ್ಯಕ್ಷರಾದಂತ ಚೈತ್ರಾ ನಾಯಕರಲ್ಲಿ ಮಾತಾಡ್ತಾ ಇದ್ದೀನಿ. ಆ, ಇಲ್ಲಿ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳಿದ್ದಾರೆ, ಜೊತೆಗೆ ನೊಂದ ಶಿಕ್ಷಕರೆಲ್ಲ ಇದ್ದಾರೆ. ಆ, ಏನಪ್ಪಾ ಅಂದ್ರೆ ನಾವು ಸ- ಸ- ಶೈಕ್ಷಣಿಕ ಮತ್ತು ಸಾಮಾಜಿಕ ಗಣತಿಯನ್ನ ಮಾಡ್ತಾ ಇದ್ದೇವೆ. ಈ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಆ ಜಿಯೋ ಆಪ್ ಆಪ್ ಮೂಲಕ ನಮ್ಗೆ ಟ್ಯಾಗ್ ಮಾಡಿರೋದ್ರಿಂದ ಆ ಆಪ್ ಓಪನ್ ಆಗ್ತಾ ಇಲ್ಲ. ಮೂರ್ ದಿನ ಆದ್ರೂನು ಆ ಆಪ್ ಓಪನ್ ಆಗ್ತಾ ಇಲ್ಲ. ನಮ್ಮ ಶಿಕ್ಷಕರಿಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ. ಒಬ್ಬೊಬ್ರು ಗಣತಿದಾರರಿಗೆ ಒಬ್ಬೊಬ್ಬರಿಗೆ ಮೂರ್ ಮೂರು ನಾಲ್ಕು ನಾಲ್ಕು ಬ್ಲಾಕ್ ಗಳನ್ನ ತೋರಿಸ್ತಾ ಇದೆ, ಹತ್ತತ್ತು ಬ್ಲಾಕ್ ಗಳನ್ನ ತೋರಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಶಿಕ್ಷಕರು ಎಲ್ಲಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಾರೆ ಅಲ್ಲಿ ನಮಗೆ ಗಣತಿಯನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಅನುಕೂಲ ಆಗುತ್ತೆ. ಇಲ್ಲಿ ನಾನು ಫಾರ್ ಎಕ್ಸಾಂಪಲ್ ನಾನು ಕರ್ತವ್ಯ ನಿರ್ವಹಿಸುವಂತ ಶಾಲೆ ಬ್ಯಾಡ್ರಳ್ಳಿ ಆಗಿದ್ರೆ ನನ್ಗೆ ಸತ್ಯಮಂಗ್ಲಾನು ಸಹ ನನಗೆ ಓಪನ್ ಆಗ್ತಾ ಇದೆ. ಹಾಗಾಗಿ ಎಲ್ಲಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಾರೆ ಅಲ್ಲಿ ಶಿಕ್ಷಕರಿಗೆ ಗಣತಿಯನ್ನ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಜೊತೆಗೆ ಒಬ್ಬ ಗಣತಿದಾರರಿಗೆ ನೂರಿಗಿನ್ನ ಒಂದೇ ಬ್ಲಾಕ್, ಜೊತೆಗೆ ನೂರಿಗಿನ್ನ ಹೆಚ್ಚು ಮನೆಗಳಾದ್ರೆ ತುಂಬಾ ಕಷ್ಟ ಆಗತ್ತೆ. ದಯಮಾಡಿ ಅದನ್ನ ಬಗೆಹರಿಸ್ಕೊಡ್ಬೇಕು. ಜೊತೆಗೆ ಆ, ಮಹಿಳಾ ಶಿಕ್ಷಕಿಯರು, ಗರ್ಭಿಣಿಯರು, ಬಾಣಂತಿಯರು, ನಿವೃತ್ತಿ ಹಂಚಿರೋ ಆ, ಇರುವಂತಹ ಶಿಕ್ಷಕರನ್ನ ಈ ಗಣತಿ ಕಾರ್ಯದಿಂದ ವಿನಾಯಿತಿಯನ್ನ ಕೊಡ್ಬೇಕು, ಕೈ ಬಿಡ್ಬೇಕು. ಜೊತೆಗೆ ನಮ್ಮಲ್ಲಿ ಇರುವಂತಹ ಆಶಾ ಕಾರ್ಯಕರ್ತೆಯರನ್ನ ಮಳೆ ಮ- ಮಲೆನಾಡು ಭಾಗಗಳಲ್ಲಿ ಆ ಲೇಡೀಸ್ ಶಿಕ್ಷಕಿಯರು ಒಬ್ಬೊಬ್ಬರೇ ಹೋಗ್ತಾ ಇರೋದ್ರಿಂದ ಅವರಿಗೆ ಸಹಾಯಕರಾಗಿ ಆ, ಗಣತಿಯನ್ನ ಮಾಡ್ಲಿಕ್ಕೆ ಅವರಿಗೆ ಸಹಾಯ ಮಾಡ್ಲಿಕ್ಕೆ ಅವರನ್ನ ಕಳಿಸ್ಕೊಡ್ಬೇಕಾಗಿ ನಾನು ಕೇಳ್ಕೊಳ್ತೀನಿ. ಆಮೇಲೆ ಜೊತೆಗೆ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನು ಮಾತ್ರ ಗಣತಿಗೆ ತೆಗೆದುಕೊಂಡಿದ್ದಾರೆ, ಹೈಸ್ಕೂಲ್ನವ್ರನ್ನ ಗಣತಿಗೆ ತೆಗೆದುಕೊಂಡಿಲ್ಲ. ಪ್ರೌಢಶಾಲಾ ಶಿಕ್ಷಕರನ್ನು ಸಹ ಗಣ ಗಣತಿ ಗಣತಿ ಕಾರ್ಯಕ್ಕೆ ತೆಗೆದುಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ. ಎಲ್ಲಾ ತಾಲೂಕಿನಲ್ಲೂ ಇದೇ ಸಮಸ್ಯೆ ಆಗಿದೆ.
ಸಾಧ್ಯವಾದ್ರೆ ಬೇರೆ ಬೇರೆ ಇಲಾಖೆಯವ್ರನ್ನ ತಗೊಳ್ಳಿ.
ಬೇರೆ ಬೇರೆ ಇಲಾಖೆಯಲ್ಲಿರುವಂತಹ ಕ್ಲರಿಕಲ್ ಪೋಸ್ಟ್ ಅಲ್ಲಿ ಇರುವಂತವ್ರನ್ನ ಅವ್ರನ್ನೂ ತಗೊ ತೆಗೆದುಕೊಳ್ಬೇಕು.
ಹ್ಮ್ ಹ್ಮ್
ಇದು ಮೊಬೈಲ್ ನಲ್ಲಿ ಮಾಡ್ತಾ ಇರೋದ್ರಿಂದ ಐವತ್ತು ಐವತ್ತೈದು ವರ್ಷದ ಮೇಲಿರುವಂತಹ ಶಿಕ್ಷಕರಿಗೆ ಒಂದಿಷ್ಟು ಸಮಸ್ಯೆಗಳಾಗ್ತಾ ಇದಾವೆ. ಹಾಗಾಗಿ ಈ ವಸತಿ ಶಾಲೆಗಳಿರುವಂತ ಮುರಾರ್ಜಿ ಶಾಲೆ ಆಗಿರ್ಬೋದು, ಮೌಲಾನಾ ಅಬ್ದುಲ್ ಕಲಾಂ ಶಾಲೆ ಆಗಿರ್ಬೋದು, ಆ ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆ ಆಗಿರ್ಬೋದು, ಅಲ್ಲಿ ಬೇಕಾದಷ್ಟು ಜನ ಶಿಕ್ಷಕರಿದ್ದಾರೆ. ಅಂಬೇಡ್ಕರ್ ವಸತಿ ಶಾಲೆ ಅಲ್ಲಿರುವಂತಹ ಶಿಕ್ಷಕರನ್ನು ಗಣತಿಗೆ ತೆಗೆದುಕೊಂಡ್ರೆ ನಮ್ಮಲ್ಲಿರುವಂತಹ ಕೆಲವು ಅನಾರೋಗ್ಯ ಪೀಡಿತರಾಗಿರ್ಬೋದು, ಆ, ನಿವೃತ್ತಿ ಅಂಚಿನ ವಿಶೇಷಚೇತನರು ಅವ್ರನ್ನ ಕೈ ಬಿಡುವಂತ ವ್ಯವಸ್ಥೆ ಆಗುತ್ತೆ. ಹಾಗಾಗಿ ದಯಮಾಡಿ ನಮಗೆ ಮೇಯ್ನ್ ಆಗಿ ಆಗ್ಬೇಕಾಗಿರೋದೇನು ಅಂತಂದ್ರೆ ಈ ಆ, ಗಣತಿಯ ಆಪ್ ಇದೆಯಲ್ಲ, ಆಪ್ ಓಪನ್ ಆಗ್ತಾ ಇಲ್ಲ. ಮೂರ್ ದಿನದಿಂದ ಶಿಕ್ಷಕರು ಮ್ಯಾಪಿಂಗ್ ಸರ್ವರ್ ಪ್ರಾಬ್ಲಮ್ ಆಗಿದೆ, ಎರರ್ ಬರ್ತಾ ಇದೆ.
Mapping app
ನಮ್ಮ ಶಿಕ್ಷಕರು ಗಣತಿಯ ಸ್ಥಳಗಳಿಗೆ ಹೋಗಿ ಹೋಗಿ ವಾಪಸ್ ಬರ್ತಾ ಇದ್ದಾರೆ. ಜೊತೆಗೆ ಒಂದು ಮನೆಯಲ್ಲಿ ಒಂದು ಆಧಾರ್ ಕಾರ್ಡ್ಗೆ ಒಂದೇ ಓ ಟಿ ಪಿ ಇದ್ರೆ ಸರಿ ಆಗುತ್ತೆ.
O T P
ಆದ್ರೆ ಅಲ್ಲಿರುವಂತ ಮನೆಯಲ್ಲಿರುವಂತ ಪ್ರತಿಯೊಬ್ಬ ಸದಸ್ಯರಿಗೂ ಸಹ ಓ ಟಿ ಪಿ ಆದ್ರೆ ಒಂದು ಮನೆಯಲ್ಲಿ ಟೂ ಅವರ್ಸ್ ತ್ರೀ ಅವರ್ಸ್ ಕೂತ್ಕೊಳ್ಬೇಕಾಗುತ್ತೆ, ತಡವಾಗಿ ಬರುತ್ತೆ ಬರುತ್ತೆ.
O T P ಕೂಡ ತಡವಾಗಿ ಬರುತ್ತೆ.
ಆಮೇಲೆ ಜೊತೆಗೆ ಮೊಬೈಲ್ ನಲ್ಲಿರುವಂತ ಚಾರ್ಜ್ ಕ್ಲೋಸ್ ಆಗುತ್ತೆ. ನಮ್ ಶಿಕ್ಷಕರು ಚಾರ್ಜ್ ಎಲ್ಲಿ ಹಾಕೋಬೇಕು? ದಯಮಾಡಿ ಇದೆಲ್ಲ ಸಮಸ್ಯೆಗಳ ನಡುವೆ ನಾವು ತುಂಬಾ ನೊಂದಿದೀವಿ. ಹಾಗಾಗಿ ಇದನ್ನೆಲ್ಲ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ಈ ಬಗ್ಗೆ ಗಮನವನ್ನ ಹರಿಸ್ಬೇಕು ಅಂತ ನನ್ನ ಎಲ್ಲಾ ತಾಲೂಕಿನ ಶಿಕ್ಷಕ ಬಂಧುಗಳ ಪರವಾಗಿ ಮತ್ತು ಎಲ್ಲಾ ಶಾಲಾ ಎಲ್ಲಾ ತಾಲೂಕಿನ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಪದಾಧಿಕಾರಿಗಳ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಎಲ್ಲಾ ತಹಶೀಲ್ದಾರರಿಗೂ ಜಿಲ್ಲಾಧಿಕಾರಿಗಳಿಗೂ ಒಂದು ಸೂಚನೆಯನ್ನ ಕೊಡ್ಬೇಕು, ಈ ಸಮಸ್ಯೆಯನ್ನ ಬಗೆಹರಿಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ನಾನು ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ನಮ್ಮ ಆಲೂರು ತಾಲೂಕಿನ ಆ ಕಾರ್ಯದರ್ಶಿಗಳಾದಂತ ಶ್ರೀನಿವಾಸ್ ಅವರಿದ್ದಾರೆ, ಜೊತೆಗೆ ನಮ್ಮ ಸಕಲೇಶ್ಪುರ ತಾಲೂಕಿನ ಅಧ್ಯಕ್ಷರಾದಂತ ಬಸವರಾಜ್ ಸರ್ ಇದ್ದಾರೆ, ಹಾಗೂ ಕಾರ್ಯದರ್ಶಿಗಳಾದಂತ ದೊರೇಶ್ ಅವರಿದ್ದಾರೆ, ಜೊತೆಗೆ ನಮ್ಮ ಕೃಷ್ಣಮೂರ್ತಿ ಸರ್ ಇದ್ದಾರೆ, ಹೇಮಾವತಿ ಮೇಡಮ್ ಇದ್ದಾರೆ, ಶುಭಮಂಗಳ ಮೇಡಮ್ ಇದ್ದಾರೆ, ಜೊತೆಗೆ ಉಮೇಶ್ ಸರ್ ಇದ್ದಾರೆ, ವೆಂಕಟೇಶ್ ಅವರಿದ್ದಾರೆ, ನಮ್ಮ ಗುಡುಗನಹಳ್ಳಿ ಮಂಜುನಾಥ್ ಅವರು ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷರಿದ್ದಾರೆ, ಹಾಗೆ ಎಲ್ಲ ನೊಂದ ಶಿಕ್ಷಕರಿದ್ದಾರೆ. ಎಲ್ಲರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ, ದಯಮಾಡಿ ಈ ಸಮಸ್ಯೆಯನ್ನ ಜಿಲ್ಲಾಧಿಕಾರಿಗಳು ಬೇಗ ಬಗೆಹರಿಸಿ ಕೊಡ್ಬೇಕು, ಇದನ್ನ ರಾಜ್ಯಕ್ಕೆ ಹೊತ್ತಾಕ್ಬೇಕು ಅಂತ ನಾನು ನಿಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ ಗುಡುಗನಹಳ್ಳಿ ಮಂಜುನಾಥ್, ಆಲೂರು ತಾಲೂಕಿನ ಕಾರ್ಯದರ್ಶಿ ಶ್ರೀನಿವಾಸ್, ಸಕಲೇಶಪುರ ತಾಲೂಕಿನ ಅಧ್ಯಕ್ಷ ಬಸವರಾಜು, ಕಾರ್ಯದರ್ಶಿ ದೊರೇಶ್, ಕೃಷ್ಣಮೂರ್ತಿ, ಹೇಮಾವತಿ, ಶುಭಮಂಗಳ, ಉಮೇಶ್, ವೆಂಕಟೇಶ್ ಇತರರು ಉಪಸ್ಥಿತರಿದ್ದರು.